Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ತೋಟದ ಮನೆಯೊಂದರ ಬಳಿ ಮಧ್ಯರಾತ್ರಿ ಚಿರತೆ ಪ್ರತ್ಯಕ್ಷ ಆಗ್ಬಿಟ್ಟಿದೆ. ಕಡೂರು ಗ್ರಾಮದ ತೋಟದ ಮನೆ ಬಳಿ ಚಿರತೆ ಪ್ರತ್ಯಕ್ಷ ಆಗಿರೋದು. ಶಂಕರಪ್ಪ ಎಂಬಾತನ ತೋಟದ ಮನೆ ಬಳಿಯೇ ಚಿರತೆ ಓಡಾಟವನ್ನ ಮಾಡ್ತಾ ಇರೋದು. ಚಿರತೆ ಪ್ರತ್ಯಕ್ಷ ಆಗಿದ್ದು ಈಗ ಸ್ಥಳೀಯರಲ್ಲಿ ಆತಂಕ ಹೆಚ್ಚಾಗಿದೆ. ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಕಡೂರು ಗ್ರಾಮದಲ್ಲಿ ಏಕಾಏಕಿಯಾಗಿ ಚಿರತೆ ಕಂಡಂತವರು ಭಯ ಪಟ್ಕೊಂಡಿದ್ದಾರೆ. ಚಿರತೆ ಓಡಾಟದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಚಿರತೆ ಚಲನವಲನವನ್ನ ಕಂಡು ಗ್ರಾಮಸ್ಥರಲ್ಲಿ ಈಗ ಆತಂಕ ಹುಟ್ಕೊಂಡಿದೆ. ಚಿರತೆ ಸೆರೆ ಹಿಡಿಯೋದಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ದಾರೆ ಗ್ರಾಮಸ್ಥರು. ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದ್ರು ಕೂಡ ಅರಣ್ಯ ಅಧಿಕಾರಿಗಳು ಸ್ಥಳಕ್ಕೆ ಬಂದಿಲ್ಲ ಅನ್ನೋ ಆರೋಪ ಇದೆ. ಚಿರತೆ ಹಿಡಿಯುವ ಬೋನ್ ಅಳವಡಿಕೆಗಳಿಗೂ ಕೂಡ ನಿರ್ಲಕ್ಷ್ಯ ವಹಿಸಲಾಗ್ತಿದೆ. ಬೋನ್ ಇಡಬೇಕು ಅಲ್ಲಿ, ಆದರೆ ಇಡ್ತಾ ಇಲ್ಲ. ನೋಡಿ, ಚಿರತೆ ಓಡಾಟದ ಸಿಸಿಟಿವಿ ದೃಶ್ಯ ಗಮನಿಸ್ತಾ ಇದ್ದೀರಿ. ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಿದ್ದಾರೆ. ಅರಣ್ಯಾಧಿಕಾರಿಗಳು ಇಲ್ಲಿಗೆ ಬಂದು ಭೇಟಿ ನೀಡ್ತಾ ಇಲ್ಲ. ಚಿರತೆ ಸೆರೆಗೆ ಅಂತ ಬೋನನ್ನ ಅಳವಡಿಕೆ ಮಾಡ್ತಿಲ್ಲ ಅಂತ ಗ್ರಾಮಸ್ಥರು ಹಿಡಿ ಶಾಪ ಹಾಕ್ತಿದ್ದಾರೆ. ಚಿರತೆ ಓಡಾಟವನ್ನ ನಿರ್ಲಕ್ಷ್ಯ ಮಾಡಬೇಡಿ, ಅರಣ್ಯಾಧಿಕಾರಿಗಳು ಇತ್ತ ಗಮನ ಹರಿಸಿ. ಮೈಸೂರು ಭಾಗದಲ್ಲಿ ನೋಡಿದಾಗ ಚಿರತೆ ಇರ್ಬೋದು ಅಥವಾ ಹುಲಿ ಇರ್ಬೋದು, ಎಷ್ಟು ದಾಳಿ ನಡೆಸಿ ಎಷ್ಟು ಬಲಿ ಪಡ್ಕೊಂಡಿದ್ದಾವೆ. ಇತ್ತ ಕಡೂರಿನಲ್ಲೂ ಕೂಡ ಈಗ ಮತ್ತೆ ಅದೇ ರೀತಿಯಾದಂಥ ಹಾವಳಿ ಶುರುವಾಗಿದೆ, ಚಿರತೆ ಪ್ರತ್ಯಕ್ಷ ಆಗಿದೆ. ಹೀಗಾಗಿ ರೈತರು ಮನವಿ ಮಾಡ್ಕೊಂಡಿದ್ದಾರೆ, ಗ್ರಾಮಸ್ಥರು ಮನವಿ ಮಾಡ್ಕೊಂಡಿದ್ದಾರೆ. ಅರಣ್ಯಾಧಿಕಾರಿಗಳಿಗಿತ್ತ ಗಮನ ಹರಿಸಿ, ಬೋನ್ ಅಳವಡಿಸಿ ಕಾರ್ಯಾಚರಣೆ ಮಾಡಿ, ಇಲ್ಲ ಅಂತಂದ್ರೆ ಅಲ್ಲಿ ಹೇಗೆ ಜನರು ಓಡಾಡ್ತಾರೆ.
ಅವತ್ತು ಕ್ಯಾಮ್ರಾದವ ಬರ್ಲಿಲ್ಲ ಅಂದ್ರೆ ಬರ್ತಾನೆ ಅಂತಲ್ಲ ಅವಾಗ.